Hello friends, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ ಫೇವರೇಟ್ ಚಾನಲ್ ladies club. ಬಹಳ ಮಂದಿಗೆ ಒಂದು ಪರ್ಫೆಕ್ಟ್ ಬ್ಲೌಸ್ ನಂಗೆ ಹೊಲ್ಯಾಕ್ ಬರ್ಬೇಕು ಅಂತ ಬಹಳ ಆಸೆ ಇರ್ತೈತಿ. ಆದ್ರ ಬ್ಲೌಸ್ ಕಲಿವಾಗ ಸ್ಟಾರ್ಟ್ ಎಲ್ಲಿಂದ ಮಾಡ್ಬೇಕು, ಎಕ್ಸಾಕ್ಟ್ಲಿ ಎಲ್ಲಿಂದ ನಾವು ಬ್ಲೌಸ್ ಎಲ್ಲ ಪಾಯಿಂಟ್ಸ್ ತಿಳ್ಕೋಬೇಕು ಅಂತಾನ ಅವ್ರಿಗೆ ಗೊತ್ತಾಗಂಗಿಲ್ಲ. ಅದ್ರ ಬಗ್ಗೆ ಬಹಳ ಅವ್ರಿಗೆ ಕನ್ಫ್ಯೂಷನ್ ಆಗ್ತೈತಿ. ಮತ್ ಬಹಳಷ್ಟು ಮಂದಿಗೆ ಬ್ಲೌಸ್ ಹೊಲ್ಯಾಕರೆ ಬರ್ತಿರ್ತೈತಿ, ಆದ್ರ ಅದ್ರ ಪರ್ಫೆಕ್ಟ್ ಫಿಟ್ಟಿಂಗ್ ಬರ್ತಿರಂಗಿಲ್ಲ, ಪರ್ಫೆಕ್ಟ್ ಫಿನಿಶಿಂಗ್ ಬರ್ತಿರಂಗಿಲ್ಲ. ಬ್ಲೌಸ್ ಒಳಗೆ ಹೆಂಗೈತಿ ಅಂದ್ರ ಬಹಳಷ್ಟು ಟೈಪ್ಸ್ ಅದಾವು, ಬಹಳಷ್ಟು ವೆರೈಟೀಸ್ ಅದಾವು. ನಿಮಗೇನಾದ್ರೂ ಎಲ್ಲಾ ತರ ಬ್ಲೌಸಸ್, ಎಲ್ಲಾ ಟೈಪ್ಸ್ ಬ್ಲೌಸಸ್, ಎಲ್ಲಾ ಸೈಜ್ ಬ್ಲೌಸಸ್ ಚಂದಂಗಿ ಪರ್ಫೆಕ್ಟ್ ಆಗಿ ಹೊಲ್ಯಾಕ್ ಬರ್ಬೇಕು ಅಂತ ಆಸೆ ಇತ್ತಂದ್ರ ಬ್ಲೌಸ್ ಕಲಿವಾಗ ನೀವು ಕೆಲವೊಂದು Steps ಅನ್ನ ಫಾಲೋ ಮಾಡ್ಬೇಕು. ಸೊ ಇವತ್ತಿನ ವಿಡಿಯೋ ಒಳಗ ನೀವು ಪರ್ಫೆಕ್ಟ್ ಬ್ಲೌಸ್ ಮತ್ತು ವಿತ್ ಫಿನಿಶಿಂಗ್ ಬ್ಲೌಸ್ ಕಲಿಬೇಕಾದ್ರ ಕಲಿವಾಗ ಯಾವ ಐದು Steps ಅನ್ನ ಫಾಲೋ ಮಾಡಿದ್ರ ಅದು ಪ್ರೊಸೆಸ್ ನಿಮಗ್ ಈಸಿ ಆಗ್ತೈತಿ, ಬ್ಲೌಸ್ ಮಸ್ತ್ ಹಂಗಿ ಹೊಲ್ಯಾಕ್ ಬರ್ತೈತಿ ಅಂತ ಇವತ್ತಿನ ವಿಡಿಯೋ ಒಳಗ ನಾನು ಶೇರ್ ಮಾಡಾಕತ್ತೀನಿ. ಹಿಂಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡಲ್ದ ನೋಡ್ರಿ ಮತ್ತೆ ಈ ವಿಡಿಯೋನ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ. ಬರ್ರಿ ಅವು ಐದು Steps ಯಾವುವು ಅಂತ ನೋಡೋಣ. ಸೊ ಸ್ಟೆಪ್ ನಂಬರ್ ಒನ್ ಏನಪ್ಪಾ ಅಂದ್ರ, ಸ್ಟೆಪ್ ನಂಬರ್ ಒನ್ ಒಳಗ ನೀವು ಬ್ಲೌಸ್ ಕಲಿವಾಗ ಫಸ್ಟ್ ಆಫ್ ಆಲ್ ಏನ್ ಮಾಡ್ಬೇಕು ಅಂದ್ರ ನಿಮ್ಮ ಓನ್ ಬಾಡಿ ಮೆಜರ್ಮೆಂಟ್ ತಗೋಬೇಕು. ಅಂದ್ರೆ ನಿಮ್ಮ ಸ್ವಂತ ಬಾಡಿ ಮೆಜರ್ಮೆಂಟ್ಸ್ ಅನ್ನ ನೀವು ಫಸ್ಟ್ ತಗೊಂಡು ನಿಮಗಾಗಿನ ಸಿಂಪಲ್ ರೌಂಡ್ ನೆಕ್ ವಿದೌಟ್ ಅಸ್ತರ್ ಒಂದು ಬ್ಲೌಸ್ ಅನ್ನ ಸ್ಟಿಚ್ ಮಾಡಿ ನೋಡ್ಬೇಕು. ಆಮೇಲೆ ಸ್ಟಿಚ್ ಮಾಡಿದ್ಮೇಲೆ ಇದು ಚಲೋ ಬತ್ತು ಅಂದ್ರೆ ಬಹಳ ಚಲೋ, ಅಂದ್ರೆ ಏನೋ ಮಿಸ್ಟೇಕ್ ಆಗಿಲ್ಲ ಅಂತ ಅರ್ಥ ಆಗ್ತೈತಿ. ಬಟ್ ಇನ್ ಕೇಸ್ ಏನಾದ್ರೂ ಮಿಸ್ಟೇಕ್ ಆಗಿತ್ತಂದ್ರ ಎಕ್ಸಾಕ್ಟ್ಲಿ ಅದು ಎಲ್ಲಿ ಮಿಸ್ಟೇಕ್ ಆಗೈತಿ ಅದನ್ನ ಗುರ್ತಿಡಿದು ಅದನ್ನ ರೆಕ್ಟಿಫೈ ಮಾಡ್ಬೇಕು. Step number two, paper cutting. So ನೀವು ಕಲಿವಾಗ ಬಿಗಿನರ್ಸ್ ಇದ್ರು ಅಂತೂ ಸ್ಪೆಷಲಿ ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಅನ್ನ ಮಾಡ್ರಿ. Because ಅದರಿಂದ ಏನಾಗ್ತೈತಿ ಅಂದ್ರ ಪೇಪರ್ ಕಟಿಂಗ್ ಮತ್ತು ಮಾರ್ಕಿಂಗ್ ಮಾಡುವಾಗ ಯಾವ ಪಾಯಿಂಟ್ ಅನ್ನ ಎಲ್ಲಿ ತಗೋಬೇಕು, ಎಲ್ಲಿಂದ ಯಾವ ಪಾಯಿಂಟ್ ಬರ್ತೈತಿ, ಮಾರ್ಕಿಂಗ್ ಇದ್ರದ್ ಹೆಂಗಾಯ್ತು ಅನ್ನೋದು ಒಂದು ಕ್ಲಿಯಾರಿಟಿ ಬರ್ತೈತಿ. ಅಂದ್ರ ಪ್ರಾಕ್ಟೀಸ್ ಮಾಡಕ ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ ನಿಮ್ಗುನು ಈಸಿ ಆಗ್ತೈತಿ. ಪ್ಲಸ್ ಪೇಪರ್ ಕಟಿಂಗ್ ಮಾಡೋದ್ರಿಂದ ಇನ್ನೂ ಒಂದು ಏನಾಗ್ತತಿ ಅಂದ್ರ ಮಿಸ್ಟೇಕ್ಸ್ ಆದ್ರೂ ನಡೀತೈತಿ. ಅಂದ್ರ ಬಹಳ ಜಾಸ್ತಿ ಟೆನ್ಷನ್ ಬರಂಗಿಲ್ಲ. Because ಒಂದ್ ಪೇಪರ್ ಹಾಳಾತಂದ್ರ ನೆಕ್ಸ್ಟ್ ಪೇಪರ್ ತಗೊಂಡು ನಾವು ಆರಾಮ್ಸೆ ಮತ್ತೊಮ್ಮೆ ಮಾರ್ಕಿಂಗ್ ಮತ್ತೊಮ್ಮೆ ಕಟಿಂಗ್ ಪ್ರಾಕ್ಟೀಸ್ ಮಾಡಬಹುದು. ನೀವೇನಾದ್ರೂ ಡಿರೆಕ್ಟ್ಲಿ ಬಟ್ಟಿ ಮೇಲೆನ ಟ್ರೈ ಮಾಡಕ್ ಹೋದ್ರಂದ್ರ ಬಟ್ಟಿ ಹಾಳಾಗ್ಬಾರ್ದು ಅನ್ನೋದೊಂದು ಟೆನ್ಷನ್ ತಲೆ ಒಳಗಿರ್ತೈತಿ. ಅದರಿಂದ ಮತ್ತಟ ಮಿಸ್ಟೇಕ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇರ್ತೈತಿ. ಮತ್ತ paper cutting is always like a professional method. So paper cutting ಮಾಡೋದ್ರಿಂದ ಆಮೇಲೆ ನೀವು ಯಾವಾಗ ಸ್ಟಿಚಿಂಗ್ ಮಾಡ್ತಿರಲ್ಲ ಅವಾಗ್ನು ನಿಮ್ಗೊಂದು ಫಿನಿಶಿಂಗ್ ಸಿಗ್ತೈತಿ, ಒಂದು ಕರೆಕ್ಟ್ ಆ ಎಕ್ಸಾಕ್ಟ್ ನಿಮಗ್ ಪಾಯಿಂಟ್ ಸಿಗ್ತಾವು. So always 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 practice paper cutting. ಒಂದ್ ಸರ್ತಿ ಪೇಪರ್ ಕಟಿಂಗ್ ನಿಮಗ್ ಪ್ರಾಕ್ಟೀಸ್ ಬಹಳಷ್ಟು ಆಗೈತಿ, ಫುಲ್ ಕಾನ್ಫಿಡೆನ್ಸ್ ಬಂದೈತಿ, ಈಗ ಆರಾಮ್ಸೆ ಏನು ನಿಮಗ ತೊಂದರೆ ಇಲ್ದ, ಏನು ತ್ರಾಸ ಇಲ್ದ ಮಾರ್ಕಿಂಗ್ ಮತ್ತು ಕಟಿಂಗ್ ನೀವು ಮಾಡ್ತೀರಿ ಅಂತ ಅಂದಾಗ ಆವಾಗ ನೀವು ಡಿರೆಕ್ಟ್ಲಿ ಬಟ್ಟೆ ಮೇಲೆ ಹೋಗಿ ಮಾರ್ಕಿಂಗ್ ಮತ್ತು ಕಟಿಂಗ್ ಅನ್ನ ಮಾಡಬಹುದು. Step number three, lining blouse practice. So ಒಂದ್ ಸರ್ತಿ ವಿದೌಟ್ ಲೈನಿಂಗ್ ಬ್ಲೌಸ್ ಯಾವ ರೀತಿ ಹೊಲಿಬೇಕು ಸ್ಟಿಚ್ ಮಾಡಿ ನೋಡಿರಿ, ಹಾಕೊಂಡ್ ನೋಡಿರಿ, ಪರ್ಫೆಕ್ಟ್ ಆಗಿ ಬರಾಕತ್ತೈತಿ ಅಂತ ಅಂದಾಗ ನೀವು ವಿತ್ ಲೈನಿಂಗ್ ಅಂದ್ರ ಅಸ್ತರದ ಬ್ಲೌಸ್ ಅನ್ನ ಕಟಿಂಗ್, ಮಾರ್ಕಿಂಗ್ ಮತ್ತು ಸ್ಟಿಚಿಂಗ್ ಪ್ರಾಕ್ಟೀಸ್ ಮಾಡಬಹುದು. ಬಹಳಷ್ಟು ಜನರಿಗೆ ಕ್ಯೂರಿಯಾಸಿಟಿ ಬಹಳ ಇರ್ತೈತಿ, ಎಕ್ಸೈಟ್ಮೆಂಟ್ ಭಾಳ ಇರ್ತೈತಿ. ಸ್ಟಾರ್ಟಿಂಗ್ ಕನ ನಾ ಲೈನಿಂಗ್ ಬ್ಲೌಸ್ ಅನ್ನ ಹೊಲಿತೀನಿ, ನಾನು ಲೈನಿಂಗ್ ಬ್ಲೌಸ್ ಅನ್ನ ಹೊಲಿತೀನಿ ಅಂತ ಒಂದು ಇರ್ತೈತಲ್ಲ, ಯಾವಾಗ ಹೊಲದ್ ನೋಡ್ತೀನಿ ಅಂತ. ಬಟ್ ಭಾಳ ಗಡ್ಬಡಿ ಮಾಡ್ಬೇಡ್ರಿ. ಕಲಿವಾಗ ಯಾವಾಗ್ಲೂ ನೀವು ಸ್ಟೆಪ್ ವೈಸ್, ಪ್ರೊಸೆಸ್ ವೈಸ್ ಹೋದ್ರಂದ್ರ ಅದು ಮುಂದ್ ಹೋಗಿ ನಿಮ್ಗನ ಭಾಳ ಈಸಿ ಆಗ್ತೈತಿ, ಫಿನಿಶಿಂಗ್ ಚಲೋ ಬರ್ತೈತಿ, ಮಿಸ್ಟೇಕ್ಸ್ ಭಾಳ ಕಡಿಮೆ ಆಗ್ತಾವು. ಹಿಂಗಾಗಿ ಸ್ಟೆಪ್ ತ್ರೀ ಒಳಗ ಒಂದ್ಸರ್ತಿ ವಿದೌಟ್ ಲೈನಿಂಗ್ ಬ್ಲೌಸ್ ನಿಮ್ದು ಪರ್ಫೆಕ್ಟ್ ಆದ್ಮೇಲೆ ವಿತ್ ಲೈನಿಂಗ್ ಬ್ಲೌಸ್ ಅನ್ನ ನೀವು ಪ್ರಾಕ್ಟೀಸ್ ಮಾಡ್ರಿ. Step number four, perfect blouse measurement. So step number one ಒಳಗ ನಾನೇನ್ ಹೇಳಿದ್ನಿ ಅಂದ್ರ ನಿಮ್ಮ ಓನ್ ಬಾಡಿ ಮೆಜರ್ಮೆಂಟ್ಸ್ ಅನ್ನ ತಗೋರಿ ಅಂತ ಹೇಳಿದ್ನಿ. ಸೊ ಬಾಡಿ ಮೆಜರ್ಮೆಂಟ್ಸ್ ಅದ ನಾವು ಹೆಂಗ್ ಪ್ರಾಕ್ಟೀಸ್ ಮಾಡ್ತೀವಿ, ಯಾವ ಮೆಜರ್ಮೆಂಟ್ಸ್ ಹೆಂಗ್ ತಗೋಬೇಕಂತ ಹೇಳ್ತೀವಲ್ಲ, ಅದರ ಪ್ರಕಾರನ ಬ್ಲೌಸ್ ಅದ ಮೆಜರ್ಮೆಂಟ್ ಕೂಡ ಹೆಂಗ್ ತಗೋಬೇಕು ಅನ್ನೋದೆಲ್ಲ ಪರ್ಫೆಕ್ಟ್ ಆಗಿ ಗೊತ್ತಿರ್ಬೇಕು. ಅದ್ರದ್ದು ಬಹಳ ಜಾಸ್ತಿ ಪ್ರಾಕ್ಟೀಸ್ ಮಾಡ್ಬೇಕು. Because some times ಏನಾಗ್ತತಿ ಅಂದ್ರೆ, ಈಗ ನೀವು ಟೇಲರ್ ಆಗಿರಿ, ಒಂದು ಚಲೋ ಬಿಸ್ನೆಸ್ ಡೆವಲಪ್ ಮಾಡಿರಿ, ಮತ್ತೆ ಯಾರೋ ಒಬ್ರು ಕಸ್ಟಮರ್ ಬಂದ್ರು ಮತ್ತೆ ಅವರು ನಿಮ್ ಕೈಯಾಗ ಒಂದ್ ಬ್ಲೌಸ್ ಕೊಟ್ಟು ಇದು ನಂದು ಎಕ್ದಮ್ ಪರ್ಫೆಕ್ಟ್ ಬ್ಲೌಸ್ ಐತಿ, ಈಗ ಕರೆಕ್ಟ್ ಇದ್ ಹೆಂಗ್ ಐತಲ್ಲ ಹಂಗ ಹೊಲದ್ ಕೊಡ್ರಿ ಅಂತ ಹಿಂಗ ಅಂದ್ರಂದ್ರ ಅವಾಗ ನಿಮಗ ಬ್ಲೌಸ್ ಮೆಜರ್ಮೆಂಟ್ ಹೆಂಗ್ ತಗೋತಾರೋ, ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ಏನೇನ್ ಮೆಜರ್ಮೆಂಟ್ಸ್ ಬರ್ತಾವು, ಅಡ್ಜಸ್ಟ್ಮೆಂಟ್ಸ್ ಹೆಂಗ್ ಮಾಡ್ಬೇಕಾಗ್ತೈತಿ ಅನ್ನೋದನ್ನು ನಿಮಗ್ ಗೊತ್ತಿರ್ಬೇಕು. ಸೊ ಬಾಡಿ ಮೆಜರ್ಮೆಂಟ್ ಜೊತೆನ ನೀವು ಬ್ಲೌಸ್ ಮೆಜರ್ಮೆಂಟ್ ಅದು ಪ್ರಾಕ್ಟೀಸ್ ಮಾಡ್ಬೇಕು. ಇನ್ ಶಾರ್ಟ್ ಹೇಳ್ಬೇಕಂದ್ರ ನಿಮಗೊಂದು ಚಲೋ ಪರ್ಫೆಕ್ಟ್ ಬ್ಲೌಸ್ ಹೊಲ್ಯಾಕ್ ಬರ್ಬೇಕು ಅಂದ್ರ ಎರಡೂ ಮೆಜರ್ಮೆಂಟ್ಸ್ ಅನ್ನ ಬಾಡಿ ಪ್ರಕಾರ ಹೆಂಗ್ ತಗೊಳ್ದು, ಬ್ಲೌಸ್ ಪ್ರಕಾರ ಹೆಂಗ್ ತಗೊಳ್ದು ಎರಡು ನಿಮಗ್ ಗೊತ್ತಿರ್ಬೇಕು. ಸೊ ಎರಡತ್ರದ್ದು ನೀವು ಚಂದಂಗಿ ಪ್ರಾಕ್ಟೀಸ್ ಮಾಡ್ಬೇಕು. ಸ್ಟೆಪ್ ನಂಬರ್ ಫೈವ್, ಸೊ ಇದರೇ ಎಲ್ಲರ್ಕಿಂತ ಇಂಪಾರ್ಟೆಂಟ್ ಸ್ಟೆಪ್. ಒಂದ್ ಸರ್ತಿ ನಿಮ್ಮ ಓನ್ ಬಾಡಿ ಮೆಜರ್ಮೆಂಟ್ ಪ್ರಕಾರ, ನಿಮ್ಮ ಓನ್ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ಬ್ಲೌಸ್ ನಿಮಗ್ ಚಂದಂಗಿ ಹೊಲ್ಯಾಕ್ ಬಂದ ಮೇಲೆ ನೆಕ್ಸ್ಟ್ ಸ್ಟೆಪ್ ನೀವು ಏನ್ ಮಾಡ್ಬೇಕು ಅಂದ್ರ, ನಿಮ್ ಮನಿ ಒಳಗ ನಿಮ್ ಮದರ್, ನಿಮ್ ರಿಲೇಟಿವ್ಸ್, ನಿಮ್ ಫ್ರೆಂಡ್ಸ್, ಟೋಟಲ್ ನಿಮ್ಗೇನ್ ಸರ್ಕಲ್ ಐತಿ ಅದ್ರೊಳಗ ಬೇರೆ ಬೇರೆ ಎಲ್ಲಾ ಲೇಡೀಸ್ದು ಮೆಜರ್ಮೆಂಟ್ ತಕೊಂಡು ಅವ್ರ ಎಲ್ಲಾರ್ದು ಬ್ಲೌಸಸ್ ಅನ್ನ ಪ್ರಾಕ್ಟೀಸ್ ಪರ್ಪಸ್ ನೀವು ಸ್ಟಿಚ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು, ಕಟಿಂಗ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು, ಮಾರ್ಕಿಂಗ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು. ಒಂದ್ ಸರ್ತಿ ನಿಮ್ ಜೊತೆನ ನೀವು ನಿಮ್ ಸರ್ಕಲ್ ಒಳಗ ಇರೋರು ಇನ್ನೊಬ್ರ ಲೇಡೀಸ್ನು ಬ್ಲೌಸ್ ಅನ್ನ ಪರ್ಫೆಕ್ಟ್ ಆಗಿ ವಿತ್ ಗುಡ್ ಫಿನಿಶಿಂಗ್ ಚಂದಂಗಿ ಹೊಲ್ಯಾಕ್ ಬತ್ತಂದ್ರ ನಾವು you are a good tailor ಅಂತ ನೀವು ತಿಳ್ಕೊಬಹುದು. ಸೊ ಹಿಂಗಾಗಿ ಸ್ಟೆಪ್ ನಂಬರ್ ಫೈವ್ ಅವರೇ ಬಹಳ ಇಂಪಾರ್ಟೆಂಟ್ ಐತಿ. Because ಒಂದು ಪರ್ಫೆಕ್ಟ್ ಬ್ಲೌಸ್ ಮತ್ತು ವಿತ್ ಫಿನಿಶಿಂಗ್ ಚಂದಂಗಿ ಹೊಲಿಬೇಕು ಅಂದ್ರೆ practice is very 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 important. ಒಂದ್ ಬ್ಲೌಸ್ ಹೊಲದ್ನಿ ಮುಗೀತಪ್ಪ, ಎರಡ್ ಬ್ಲೌಸ್ ಹೊಲದ್ನಿ ಮುಗೀತಪ್ಪ ಅಂತ ಇಲ್ಲ. This is a every day process, because market ಒಳಗ ಹೊಸ ಹೊಸ ಎಲ್ಲ ವೆರೈಟೀಸ್ ಬರ್ಕೋತಿರ್ತಾವ. ಹಿಂಗಾಗಿ ನೀವು ಡೈಲಿ ಬೇಸಿಸ್ ಮೇಲೆ ಪ್ರಾಕ್ಟೀಸ್ ನಿಮ್ದು ಚಾಲೂನ ಇಡಬೇಕು. ಸೊ ಹೋಪ್ ಸೊ ನಿಮಗ ಈ ಐದು Steps ಇಂದ ಒಂದು ಯೂಸ್ಫುಲ್ ಮಾಹಿತಿ ಸಿಕ್ಕೇತಿ, Steps ಅನ್ನ ಹೆಂಗ್ ಫಾಲೋ ಮಾಡ್ಬೇಕು ಅನ್ನೋದು ಗೊತ್ತಾಗೈತಿ ಅಂತ ಅನ್ಕೋತೀನಿ. ಸೊ ನಿಮಗೇನಾದ್ರೂ ಎಲ್ಲಾ ತರ ಬ್ಲೌಸಸ್ ಅನ್ನ ನೀಟಾಗಿ ಕಲಿಬೇಕು ಅಂದ್ರೆ ನಮ್ ladies club channel ವತಿಯಿಂದನೂ ನಾವು ಆನ್ಲೈನ್ ಟೈಲರಿಂಗ್ ಕ್ಲಾಸಸ್ ಅನ್ನ ಕಲಿಸ್ತೀವಿ. ಅಲ್ಲಿನೂ ನಾವು ವಿತ್ ಡೀಟೇಲ್ ಆಗಿ ನೀಟಾಗಿ ಎಲ್ಲಾ ತರ ಬ್ಲೌಸಸ್ ಅನ್ನ ಕಲಿಸ್ತೀವಿ. ಸೊ ನಿಮಗೇನಾದ್ರೂ ಈ ಆನ್ಲೈನ್ ಕ್ಲಾಸ್ ಜಾಯಿನ್ ಆಗ್ಬೇಕು ಅಂತ ಇತ್ತಂದ್ರ ಸ್ಕ್ರೀನ್ ಮೇಲೆ ನಾನು ಒಂದು ನಂಬರ್ ಕೊಟ್ಟಿನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ ಕ್ಲಾಸ್ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡ್ಕೋಬಹುದು. ಸೊ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗೈತಿ, ಬೆನಿಫಿಷಿಯಲ್ ಆಗೈತಿ, ಇಂಪಾರ್ಟೆಂಟ್ ಮಾಹಿತಿ ಸಿಕ್ಕೈತಿ ಅಂತ ಅನ್ಕೋತೀನಿ. ಮತ್ತೆ ನಿಮಗ ಯಾವ ತರ ವಿಡಿಯೋಸ್ ಬೇಕು ಹಂಗೇನಾದ್ರೂ ನಂಗೆ ಸಜೆಸ್ಟ್ ಮಾಡೋದಿತ್ತಂದ್ರೆ ನೀವು ಕಾಮೆಂಟ್ ಬಾಕ್ಸ್ ಒಳಗೆ ಸಜೆಷನ್ಸ್ ಕೊಡ್ಬೋದು. ಆದಷ್ಟು ಜಲ್ದಿ ನಾನು ಅವನು ವಿಡಿಯೋ ಮಾಡಕ್ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋನ ಆದಷ್ಟು ಜಾಸ್ತಿ ಎಲ್ಲರ ಜೊತೆ ಶೇರ್ ಮಾಡ್ರಿ, ಸ್ಪೆಷಲಿ ವಿತ್ ಬಿಗಿನರ್ಸ್, ಯಾಕಂದ್ರೆ ಈ Steps ಬಹಳ ಇಂಪಾರ್ಟೆಂಟ್ ಅದಾವು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗ. ಬಾಯ್ ಬಾಯ್.